ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ ತಿಮ್ಮೇಗೌಡರವರ ನೇತೃತ್ವದಲ್ಲಿ ಹಾಸನಾಂಬೆ ದರ್ಶನಕ್ಕೆ ಎರಡು ಉಚಿತ ಬಸ್ಸುಗಳನ್ನು ಆಯೋಜಿಸಿದ್ದರು. ಬಸವನಗುಡಿ ವಾರ್ಡ್ ಅಧ್ಯಕ್ಷರಾದ ಅಜಯ್ ಗೌಡ್ರು ಹಾಗೂ ಮಹಿಳಾ ಘಟಕ ಅಧ್ಯಕ್ಷರಾದ ಸುಮಿತ್ರಾ ಇವರ ನೇತೃತ್ವದಲ್ಲಿ ಮಹಿಳೆಯರನ್ನು ಹಾಸನಾಂಬೆ ದರ್ಶನಕ್ಕೆ ಕರೆದುಕೊಂಡು ಹೋಗಲಾಯಿತು. ಈ ಸಂದರ್ಭದಲ್ಲಿ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರುಗಳು ಹಾಗೂ ಕಾರ್ಯಕರ್ತರು ಶುಭ ಹಾರೈಸಿದರು.
ಬಸವನಗುಡಿ ಜನತಾದಳ ಮಹಿಳಾ ಘಟಕದ ವತಿಯಿಂದ ಏನು ತಾಯಿ ಹಾಸನಾಂಬೆಯ ದರ್ಶನಕ್ಕೆ ಹೊರಟಿದ್ದಾರೆ ನಮ್ಮ ಎಲ್ಲ ಸಹೋದರಿಯರು ಎಲ್ಲ. ಅವ್ರಿಗೆ ತಾಯಿ ಹಾಸನಾಂಬೆ, ತಾಯಿ ಚಾಮುಂಡೇಶ್ವರಿ ಮತ್ತು ಶಿವ, ವೆಂಕಟೇಶ್ವರ ಎಲ್ಲ ದೇವತೆಗಳು ಒಳ್ಳೆಯದಾಗಲಿ, ಅವ್ರ ಈ ಯಾತ್ರೆ ಸಫಲವಾಗಲಿ, ಎಲ್ಲರ ಕುಟುಂಬದ ಆಯುಷು ಆರೋಗ್ಯವನ್ನು ಭಗವಂತ ತಾಯಿ ವೃದ್ಧಿ ಮಾಡಲಿ ಅಂತೇಳಿ ಮತ್ತೊಮ್ಮೆ ಅವ್ರಿಗೆಲ್ಲ ಶುಭ ಹಾರೈಸಿ ಅವ್ರನ್ನೆಲ್ಲ ನಾವು ಹಾಸನಾಂಬೆಯ ದರ್ಶನಕ್ಕೆ ಬೀಳ್ಕೊಡ್ತಾ ಇದ್ದೀವಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಸರ್, ನಮ್ಮ ಹಾಸನದಲ್ಲಿರುವ ಹಾಸನಾಂಬೆಯ ದರ್ಶನ ಮಾಡ್ಲಿಕ್ಕೆ ನಮ್ಮ ಜೆ ಡಿ ಎಸ್ ನಿಷ್ಠಾವಂತ ಕಾರ್ಯಕರ್ತರನ್ನ ನಾನು ಎರಡು ಬಸ್ ಜನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಬಸ್ಸಿನ ಸ್ಪಾನ್ಸರ್ ಬೈ ನಮ್ಮ ಬಸವನಗುಡಿ ವಿಧಾನಸಭಾ ಅಧ್ಯಕ್ಷರಾದಂತಹ ತಿಮ್ಮೇಗೌಡರಾಗಿರ್ತಾರೆ. ನಾನು ಸುಮಿತ್ರಾ ಬಸವರಾಜ್ ಅಂತ ಹೇಳಿ ಬಸವನಗುಡಿಯ ಮಹಿಳಾ ಅಧ್ಯಕ್ಷೆಯಾಗಿರ್ತೀನಿ.
ಎಲ್ಲರಿಗೂ ನಮಸ್ತೆ. ಮೊದಲನೇದಾಗಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಏನಕ್ಕೆ ಅಂದ್ರೆ ನಮ್ಮ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ನಮ್ಮ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತ ತಿಮ್ಮೇಗೌಡ ಅಧ್ಯಕ್ಷತೆಯಲ್ಲಿ, ಮತ್ತೆ ಮಹಿಳಾ ಘಟಕದ ನಮ್ಮ ಸುಮಿತ್ರಾ ಮೇಡಮ್ ಅವರು, ಮತ್ತೆ ನಮ್ಮ ಹಿರಿಯ ಮುಖಂಡರಾದಂತ ಬಾಗೇಗೌಡರ ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ಬದ್ದು ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಮಹಿಳೆಯರನ್ನ ಹಾಸನಾಂಬ ದೇವಿ ದೇವಿ ದರ್ಶನಕ್ಕೆ ಬಸ್ ವ್ಯವಸ್ಥೆ ಮಾಡಿಸಿ, ಪ್ರತಿಯೊಂದನು ಮುಂದೆ ನಿಂತ್ಕೊಂಡು ವ್ಯವಸ್ಥೆ ಮಾಡಿಸಿ, ಮಹಿಳೆಯರಿಗೆಲ್ಲ ತಾಯಿ ಆಶೀರ್ವಾದ ಸಿಗ್ಬೇಕು ಅಂತ ನಮ್ ತಿಮ್ಮೇಗೌಡರು ಈ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಾರೆ. ಅವ್ರಿಗೆ ದೇವರಲ್ಲಿ ಕೇಳ್ಕೊಳ್ಳೋದೇನಂದ್ರೆ ಇದೇ ತರ ಜಾಸ್ತಿ ಹೆಚ್ಚಿನ ಶಕ್ತಿ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್. ನಮ್ಮ ಹೆಸರು ಅಜಯ್ ಗೌಡ ಅಂತ, ನಾವು ಈ ಬಸವನಗುಡಿ ವಾರ್ಡ್ ಅಧ್ಯಕ್ಷರು.